ನಾನಿವಾಗ ಇಲ್ಲಿ 1 ಲೀಟ್ರ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಪಾಯಸ ಮಾಡ್ತಾಯಿದ್ದೀನಿ, ಪಾಲಾಡ ಮಾಡ್ತಾಯಿದ್ದೀನಿ. ರೈಸ್ ಪಾಲಾಡ ಇದು, ಪಾಯಸ ಮಿಕ್ಸು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ಅದಕ್ಕೆ ಇವಾಗ ಇದನ್ನು ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನಾನು ನೋಡಿರಲಿಲ್ಲ. ಫ್ಲಿಪ್ಕಾರ್ಟಲ್ಲಿ ಪಾಯಸ ಮಿಕ್ಸ್ ನೋಡಿದಾಗ ಇದು ಸಿಕ್ತು ನನಗೆ. ಹೇಗಿದೆ ಅಂತ ಗೊತ್ತಿಲ್ಲ, ಮಾಡಿ ನೋಡ್ತಾ ಇದ್ದೀನಿ. ಇದ್ರ ಮೇಲೆ ಎಲ್ಲ ಕೊಟ್ಟಿದ್ದಾರೆ ಹೇಗೆ ಮಾಡೋದು ಅಂತ, ಮಾಡಿ ನೋಡ್ತಾ ಇದ್ದೀನಿ. ಇದ್ರ ಮೇಲೆ ಸಿಂಪಲ್ಲಾಗಿ ಹಾಲನ್ನ ಕಾಯಿಸ್ಬಿಟ್ಟು ಸ್ವಲ್ಪ ಹಾಲು ಗಟ್ಟಿ ಆದಮೇಲೆ ಇದನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು ಅಂತ ಹಾಕಿದ್ದಾರೆ. ಶುಗರು ಏನು ಆ್ಯಡ್ ಮಾಡೋದೇನು ಕೊಟ್ಟಿಲ್ಲ, ಬರೀ ಹಾಲನ್ನ ಕಾಯಿಸಿ ಇದಾಕಿ ಹಾಲಲ್ಲಿ ಇದನ್ನು ಬೇಯಿಸಿದ್ರೆ ರೆಡಿ ಆಗುತ್ತಂತೆ. ಅದಕ್ಕೆ ಇವಾಗ ಮಾಡಿ ನೋಡ್ತಾ ಇದ್ದೀನಿ, ಹೇಗೆ ಬರುತ್ತೆ ಅಂತ ನೋಡ್ಬೇಕು. ಹೇಗಿದೆ ಅಂತ ಗೊತ್ತಿಲ್ಲ. ಏನೋ ರೈಸ್ ಪಾಲಾಡ ಅಂತ ಹೆಸರಿದೆ ಇದ್ರ ಮೇಲೆ, ಡಬಲ್ ಹಾರ್ಸ್ ಅವ್ರದ್ದು. ಇದನ್ನು ನಾನಿವಾಗ ಮಾಡ್ತೀನಿ. ಇಲ್ಲಿ ಹೇಗಿದೆಯೋ ಹಾಗೆ ಮಾಡ್ತೀನಿ. ಟೇಸ್ಟ್ ಮಾಡಿ ನೋಡಿ, ಆಮೇಲೆ ಇದು ನಿಮಗೂ ಹೇಳ್ತೀನಿ ಹೇಗಿದೆ ಅಂತ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇವಾಗ ಇದು ಓಪನ್ ಮಾಡ್ತಾ ಇದ್ದೀನಿ, ಹೇಗಿದೆ ಅಂತ ನೋಡ್ಬೇಕು. ಒಳಗಡೆ ಹೇಗಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇದೆ.
ಸಕ್ಕರೆನೂ ಮಿಕ್ಸ್ ಮಾಡೋರು.
ಇಲ್ಲಿ ತೋರಿಸು.
ತೋರಿಸ್ದೆ.
ನೋಡಿ, ಈ ರೀತಿ ಇದೆ. ಇದರಲ್ಲೇ ಸಕ್ಕರೆನೂ ಮಿಕ್ಸ್ ಆಗಿದೆ, ಸಕ್ಕರೆನೂ ಮಿಕ್ಸ್ ಆಗಿದೆ. ಆಮೇಲೆ ಏನೇನೋ ಈ ಥರ ಇದೆ, ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಗಮ್ ಅಂತ ಇದೆ, ಏಲಕ್ಕಿ ಎಲ್ಲ ಹಾಕಿದ್ದಾರೆ, ಸಕ್ಕರೆ ಇದೆ, ಏಲಕ್ಕಿ ಇದೆ, ಎಲ್ಲ ಇದೆ ಇದರಲ್ಲಿ. ನಾವೇನು ಹಾಕಂಗಿಲ್ಲ, ಬರೀ ಇದು ಹಾಕೋದು. ಇದು ಒಂದು ಡಬ್ಬ ಫುಲ್, ಒಂದು ಡಬ್ಬಕ್ಕೆ 2 ಲೀಟ್ರ್ ಹಾಲ್ಗೆ ಮಾಡೋದಿದು. ನಾನು 1 ಲೀಟ್ರ್ ಹಾಲು ಹಾಕಿದ್ದೀನಿ, ಇದರಲ್ಲಿ ಅರ್ಧ ಹಾಕ್ತೀನಿ, ಇನ್ನೊಂದು ಅರ್ಧ ಚೆನ್ನಾಗಿದ್ರೆ ಇನ್ನೊಂದು ದಿವಸ ಮಾಡೋದು. ಒಂದೇ ಸತಿ ಮಾಡಿಬಿಟ್ರೆ ಆಮೇಲೆ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ಹಾಲು ವೇಸ್ಟ್ ಆಗುತ್ತೆ.
ಇದು ಪ್ಯಾಕೆಟ್ಗೆ, ಇದು 300 ಗ್ರಾಮು, ಇದೊಂದು ಪ್ಯಾಕೆಟ್ಗೆ 2 ಲೀಟ್ರ್ ಹಾಲು. ನಾನಿವಾಗ 1 ಲೀಟ್ರ್ ಹಾಲು ಹಾಕಿದ್ದೀನಿ. ಇದರಲ್ಲಿ ಅರ್ಧ ಹಾಕಿ ಮಾಡಿ ನೋಡ್ತೀನಿ ಹೇಗಿರುತ್ತೆ ಅಂತ. ಚೆನ್ನಾಗಿದ್ರೆ ಇನ್ನೊಂದ್ಸತಿ ತರಿಸೋದು, ಚೆನ್ನಾಗಿಲ್ಲ ಅಂದರೆ ಬೇಡ. ಏನು ನಾವು ಏನು ಹಾಕಂಗಿಲ್ಲ, ಎಲ್ಲ ಇದರಲ್ಲೇ ಇದೆ. ಏಲಕ್ಕಿ ಇದೆ, ಸಕ್ಕರೆ ಇದೆ, ಎಲ್ಲ ಇದೆ. ಹಾಲು ಕಾಯಿಸಿ ಇದನ್ನ ಹಾಕಿ ಚೆನ್ನಾಗಿ ಬೇಯಿಸಿ ತಿನ್ನೋದು ಅಷ್ಟೆ. ಬೇಕಿದ್ರೆ ಮೇಲ್ಗಡೆ ಬಟರ್ ಅಥವಾ ತುಪ್ಪ ಹಾಕೊಬೋದು ಅಂತ ಕೊಟ್ಟಿದ್ದಾರೆ ಇದ್ರ ಮೇಲೆ. ಎಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ಬೆಣ್ಣೆ, ಅದು
ಝೂಮ್ ಮಾಡಬೇಡ, ಹೋಗು ಹಿಂದಕ್ಕೆ.
ಉಪ್ಪು ಇಲ್ಲದೆ ಇರೋ ಬಟರ್ ಹಾಕ್ಬೇಕಂತೆ, ಇಲ್ಲಾಂದ್ರೆ ತುಪ್ಪ ಹಾಕ್ಕೊಬೇಕು ಅಂತ ಹೇಳಿದ್ದಾರೆ. ನೋಡೋಣ. ಏನಿಲ್ಲ ಅಂದ್ರೆ 25-30 ನಿಮಿಷ ಇದನ್ನ ಬೇಯಿಸ್ಬೇಕಂತೆ ಹಾಲಲ್ಲಿ. ಆಮೇಲೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಹಾಲು ಉಕ್ತು, ಸಣ್ಣಗೆ ಮಾಡಿದ್ದೀನಿ ಸ್ಟೌವು. ಇವಾಗ ನಾನು ಇದನ್ನ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ನಾನಿಲ್ಲಿ ಒಂದು ಬಟ್ಲು ತಗೊಂಡಿದ್ದೀನಿ. ಫೋಟೋನು ತೆಗಿಯಂಗೆ. ಇವಾಗ ಇದರಲ್ಲಿ ಒಂದು ಬಟ್ಲು ತಗೊಂಡಿದ್ದೀನಿ. ಹಾಲು ಉಕ್ಕಿದೆ, ಸಣ್ಣಗೆ ಮಾಡಿದ್ದೀನಿ ಸ್ಟವ್. ಇವಾಗ ಇದನ್ನ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಎಷ್ಟಿದೆ ಅಂತ ನೋಡ್ಬೇಕು, ಅರ್ಧ ಇದೆಯಾ ಕರೆಕ್ಟಾಗಿ ಇದೆಯಾ ಅಂತ. ಅರ್ಧ ಕರೆಕ್ಟಾಗಿ ಹಾಕ್ಬೇಕು. ಇನ್ನೂ ಇದೆ, ಇನ್ನೊಂದು ಬಟ್ಲು, ಒಂದು ಅರ್ಧ ಬಟ್ಲು ಹಾಕ್ಕೊಳ್ತೀನಿ. ಒಂದೂವರೆ ಬಟ್ಲು ಹಾಕ್ಕೊಂಡಿದ್ದೀನಿ. ಇವಾಗ ನೋಡೋಣ ಇದು ಬೇಂದ್ರೆ ಹೇಗಿರುತ್ತೆ ಅಂತ. ಇಲ್ಲಿ ತೋರ್ಸು ತಪ್ಪಲೇನಲ್ಲ. ಇವಾಗ ನೋಡಬೇಕು ನೋಡಿ. ಇವಾಗ ಹಾಕ್ಕೊಂಡಾಯ್ತು. ಇವಾಗ ಇದು ಬೆಂದ್ಮೇಲೆ ನೋಡಬೇಕು ಹೇಗೆ ಗಟ್ಟಿ ಆಗುತ್ತಾ ಇಲ್ವಾ ಅಂತ. ನೋಡಿ ನೋಡಿ, ಈ ರೀತಿ ಇದೆ ರೈಸ್ ಪಾಲಾಡ ಅಂತೆ. ಅದು ದೊಡ್ಡದಾಗುತ್ತಾ ಅಂತ ನೋಡಬೇಕು. ನೋಡಿ ಇವಾಗ ಹಾಕಿದ್ದೀನಿ ನೋಡಿ ಯಾವ ರೀತಿ ಇದೆ ನೋಡಿ. ಸಕ್ಕರೆ ಎಲ್ಲ ಕರ್ಗೋಯ್ತು. ಇದು ಈ ರೀತಿ ಇದೆ. ಇದ್ರೊಳಗೆ ನೋಡ್ಬೇಕು, ಅದು ಬೆಂದ್ಮೇಲೆ ದೊಡ್ಡದಾಗುತ್ತಾ ಅಂತ ಗೊತ್ತಿ. ನೀವು ಯಾರಾದರೂ ಇದನ್ನ ಮಾಡಿ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮಗೆ ಇಷ್ಟ ಆಯ್ತಾ ಇಲ್ವಾ ಅಂತ. ನಾನಂತೂ ಫಸ್ಟ್ ಟೈಮ್ ತರಿಸ್ತಾ ಇರೋದು. ಸ್ಮೆಲ್ ಚೆನ್ನಾಗಿದೆ, ಏಲಕ್ಕಿ ಸ್ಮೆಲ್ಲು. ಗೊತ್ತಿಲ್ಲ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏಲಕ್ಕಿ ಇದೆಯಲ್ಲ.
ನೀವು ಮಾಡಿ ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಇಷ್ಟ ಆಯ್ತಾ ಇಷ್ಟ ಆಗಲಿಲ್ವಾ ಅಂತ. ಕರೆಕ್ಟಾಗಿ ಈ ಬಟ್ಲಲ್ಲಿ 3 ಬಟ್ಲಿದೆ, 3 ಬಟ್ಲಿದೆ ಕರೆಕ್ಟಾಗಿ. ಅದರಲ್ಲಿ 2 ಲೀಟ್ರ್ ಹಾಲ್ಗೆ ಅದೊಂದು ಪ್ಯಾಕೆಟ್ ಫುಲ್ ಹಾಕಬೇಕು. ಅದಕ್ಕೆ ನಾನು 1 ಲೀಟ್ರ್ ಹಾಕಿರೋದ್ರಿಂದ ಇದರಲ್ಲಿ 1.5 ಬಟ್ಲು ಹಾಕಿದ್ದೀನಿ, ಇನ್ನೊಂದೂವರೆ ಹಂಗೆ ಇಟ್ಟಿದ್ದೀನಿ. ಚೆನ್ನಾಗಿದ್ದರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸತಿ ಮಾಡ್ತೀನಿ. ಇವಾಗ ಇದು ಬೇಯಲಿ ಚೆನ್ನಾಗಿ, ಅರ್ಧ ಗಂಟೆ ಬೇಯಿಸಕ್ಕೆ ಹೇಳಿದ್ದಾರೆ. ಅರ್ಧ ಗಂಟೆ ಬೆಂದರೆ ಹಾಲೇ ಇರುತ್ತೋ ಇರೋಲ್ವೋ ಅದು ಬೇರೆ ಟೆನ್ಷನ್. ಇವಾಗ ಮೋಸ್ಟ್ಲಿ ಅರ್ಧ ಗಂಟೆ ಬೆಂದು ಆ ಸಣ್ಣ ಸಣ್ಣಗಿರೋದೆಲ್ಲ ದೊಡ್ಡದಾಗುತ್ತಿರ್ಬೇಕು. ಸರಿ, ಇವಾಗ ಇದು ಬೇಯಲಿ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ನೋಡಿ, ನಾನು ಇನ್ನೂ ಸ್ವಲ್ಪ ಹಾಲು ಹಾಕಿದೆ, ಕಾಲು ಕಮ್ಮಿ ಆಯಿತು ಅಂತ ಇನ್ನೂ ಸ್ವಲ್ಪ ಹಾಲು ಹಾಕಿದೆ. ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ. ಗಟ್ಟಿ ಬೇಕು ಅನ್ನೋರು ಇದನ್ನು ಚೆನ್ನಾಗಿ ಕುದಿಸಿದ್ರೆ ಹಾಲು ಗಟ್ಟಿ ಆದಾಗ ಅದು ಗಟ್ಟಿಯಾಗುತ್ತೆ. ನಾನು ಸ್ವಲ್ಪ ಕುಡಿಯೋ ಥರ ಮಾಡಿದ್ದೀನಿ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಸಿಂಪಲಾಗಿ ಇಷ್ಟೇ ಮಾಡಿದೆ ನಾನು, ತೆಳುವಾಗಿ ಮಾಡಿದ್ದೀನಿ ಕುಡಿಯೋ ಥರ ಇರಲಿ ಅಂತ. ನೀವು ಬೇಕಿದ್ದರೆ ಇದನ್ನು ಇನ್ನೂ ಚೆನ್ನಾಗಿ ಕುದಿಸಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಟೇಸ್ಟ್ ಯಾವ ರೀತಿ ಇದೆ ಗೊತ್ತಾ, ಇದು ಹೇಳ್ತೀನಿ ರೀ. ಅದ್ರ ಟೇಸ್ಟ್ ಹೇಗಿದೆ ಗೊತ್ತಾ? ಏನು ಟೇಸ್ಟ್, ಬರೀ ಹಾಲು ಕಾಯಿಸಿ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಕುಡಿದ್ರೆ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ನನಗೇನು ಸ್ಪೆಷಲ್ ಅಂತ ಏನು ಅನ್ನಿಸ್ಲಿಲ್ಲ. ಸೇಮ್ ಹಾಲ್ಗೆ ಸಕ್ಕರೆ ಹಾಕ್ಕೊಂಡು ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಕುಡಿದ್ರೆ ಹೇಗಿದೆಯೋ ಹಾಗಿದೆ ಅಷ್ಟೆ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಸ್ಮೆಲ್ಲು ಅಷ್ಟೇನೆ, ಹಾಲು ಸಕ್ಕರೆ ಹಾಕಿ ಕಾಯಿಸ್ತೀವಲ್ಲ ಅದೇ ಸ್ಮೆಲ್ ಇದೆ. ಆಮೇಲೆ ಅದಕ್ಕೆ ಹಾಕಿದ್ರ ರೈಸ್ ಪಾಲಾಡ ಅದು ತಿಂದರೆ ಏನು ಟೇಸ್ಟ್ ಇಲ್ಲ. ನನಗೇನು ಇಷ್ಟ ಆಗಿಲ್ಲ ಅಷ್ಟೇ, ತಿರ್ಗಾ ತರೋದಿಲ್ಲ ನಾನು. ಅದು ಕುಡಿದು ಟೇಸ್ಟ್ ಮಾಡಿದ್ರೆ ಸೇಮ್ ಹಾಲು ಸಕ್ಕರೆ ಹಾಕೊಂಡು ಕುಡಿಯೋ ಥರ ಇತ್ತಲ್ಲ, ಅದಕ್ಕೆ ನಾನು ಏನು ಮಾಡಿದೆ ಗೊತ್ತಾ, ಸ್ವಲ್ಪ ರೋಸ್ಟೆಡ್ ಸಾವ್ಗೆ ಹಾಕ್ಬಿಟ್ಟೆ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಅದು ಚೆನ್ನಾಗಿ ಬೆಂದ್ಮೇಲೆ ರೋಸ್ಟೆಡ್ ಸಾವ್ಗೆ ಸ್ವಲ್ಪ ಹಾಕಿದ್ದೀನಿ, ಆವಾಗ ಸ್ವಲ್ಪ ತಿನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಆ ರೀತಿ ಮಾಡಿದೆ ನಾನು.
ನೋಡಿ, ನಾನಿವಾಗ ಸ್ವಲ್ಪ ಸಾವ್ಗೆನೂ ಹಾಕ್ಬಿಟ್ಟೆ. ನನಗೇನು ಇಷ್ಟನೇ ಆಗಿಲ್ಲ ಸ್ವಲ್ಪನೂ ಅದು. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಹುರಿದಿರೋ ಸಾವಿಗೆ ಬರುತ್ತಲ್ಲ MTR ಅವ್ರದ್ದು, ಅದು ಹಾಕಿದ್ದೀನಿ. ನೋಡಿ, ಇಲ್ಲಿ ತೋರ್ಸು. ನೋಡಿ, ನಾನು ಅದಕ್ಕೇನೆ ಸುಮ್ಮನೆ ಸ್ವಲ್ಪ ಹಾಲು ಹಾಕಿ, ಸಾವಿಗೆ ಹಾಕಿ, ಇವಾಗ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಅದಾಗೆ ತಿನ್ನೋಕೆ ನನಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಅದಕ್ಕೇನೆ ಸ್ವಲ್ಪ ಸಾವಿಗೆ ಹಾಕಿ ಬೇಯಿಸಿ ಇವಾಗ ಫ್ರೈ ಮಾಡಿ ಹಾಕ್ತಾ ಇದ್ದೀನಿ. ಫೋಟೋ ತೆಗಿಯೋದು. ಇದು ಇಲ್ಲಿ ಬಾ, ಹಿಂಗ್ ಬಾ, ಹತ್ರಕ್ಕೆ ತೆಗಿ. ಹ್ಞೂ, ಬಿಡು. ಆನೇ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಸಖತ್ತಾಗಿರೋ ಪಾಯಸ ಮಾಡಿದೆ, ಸಾವಿಗೆ ಪಾಯಸ. ಅದೇ ಪಾಲಾಡ ಹಾಲಲ್ಲಿ ಬೇಯಿಸಿದ್ದು, ಅದಕ್ಕೇನೆ ಸಾವಿಗೆ ಹಾಕಿ, ಇನ್ನು ಸ್ವಲ್ಪ ಬೆಲ್ಲ ಹಾಕಿ, ಗೋಡಂಬಿ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ದೀನಿ. ಸಖತ್ತಾಗಿದೆ. ಇವಾಗ ಈಗ ತಿನ್ಬೋದು. ಆವಾಗಲೇ ಏನು ಪಾಯಸ ಅಂತ ಅನಿಸ್ಲೇ ಇಲ್ಲ ನನಗೆ. ನೋಡಿ, ಸೂಪರಾಗಿರೋ ಪಾಯಸ ರೆಡಿ ಆಯಿತು.